Akshaya Patra ಅಡುಗೆ ಮನೆಯ ಪ್ರಾರಂಭೋತ್ಸವ ಉದ್ಘಾಟನೆ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಚಿಕ್ಕಜಾಲ ಸಮೀಪ ನಿರ್ಮಾಣ ಆಗಿರುವಂತಹ ಅಡುಗೆ ಮನೆ, ಬೆಂಗಳೂರು ಸರ್ಕಾರಿ ಶಾಲೆ ಮಕ್ಕಳಿಗೆ ಬಿಸಿ ಊಟ ತಯಾರಾಗುವ ಘಟಕ, ಬೆಂಗಳೂರಲ್ಲಿ ನಿರ್ಮಾಣ ಆಗಿರುವ ಐದನೇ ಅಡುಗೆ ಮನೆ, ಐದು ಅಂತಸ್ತಿನ ಕಟ್ಟಡವನ್ನ ಉದ್ಘಾಟನೆ ಮಾಡಲಿದ್ದಾರೆ ಸಿಎಂ. ಊಟದ ಘಟಕದ ಜೊತೆ ಕ್ಷೀರ ಘಟಕ ಕೂಡ ನಿರ್ಮಾಣ. ಸಚಿವ ಕೃಷ್ಣ ಬೈರೇಗೌಡ, ಮಧು ಬಂಗಾರಪ್ಪ ಕೂಡ ಭಾಗಿಯಾಗುವ ಸಾಧ್ಯತೆ.
Hey, go there. Senior boys. Go let's go. Come, come. Wait, my two minutes. A strip one da. From airport authority, they have got it.
ಯಾವ ಹುಲ್ಲಳ್ಳಿ? ಕೆ ಆರ್ ಪುರಂ ಹೋಬಳಿಯಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.